ಸ್ಟಾರ್ಟ್ ಮಾಡೋದು, ಎಷ್ಟು ಇನ್ವೆಸ್ಟ್ ಮಾಡೋದು, ಖಂಡಿತ ಈ ಕ್ವಶನ್ಸ್ಗಳನ್ನ ನೀವು ಕೇಳೋಕ್ಕೆ ಹೋಗ್ಬಿಡಿ. ಯಾರನ್ನೂ ಯಾರೂ ನಿಮಗೆ ಆನ್ಸರ್ ಮಾಡಲ್ಲ. ಯಾರು ಯಾರೋ ಒಬ್ರು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವೆಲ್ಲರೂ ಮಾಡೋಕೆ ಹೋಯ್ತೀರಾ ಅಲ್ವಾ? ಎಲ್ಲರೂ ಮಾಡಿದ್ರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಹೇಳ್ತೀನಿ ನಾನು. ಆದಷ್ಟು ನೀವೇ ಹೋಗಿ ಸ್ಯಾರಿ ಕ್ವಾಲಿಟಿನ ಮುಟ್ಟಿ ನೋಡಿ ತೊಗೊಂಡು ಬನ್ನಿ. ನಾವು ಸೇಲ್ ಮಾಡ್ತೀವ, ಅಟ್ಲೀಸ್ಟ್ ನಮಗೆ ಆನ್ಲೈನಲ್ಲಿ ಆಗಲಿಲ್ಲ ಅಂತಂದ್ರೆ ಅಂದ್ರೂ ಆಫ್ಲೈನಲ್ಲಿ ಸೇಲ್ ಮಾಡ್ತೀವ. ಇಷ್ಟು ಓಪನ್ ಅಪ್ ಆಗಿ ಯಾರೂ ನಿಜ ಮಾತಾಡಲ್ಲ. ನಾನು ಮಾತಾಡ್ತಿದ್ದೀನಿ ಯಾಕೆ ಅಂತಂದರೆ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ತುಂಬ ಆಸೆ ಇರುತ್ತೆ ಅಲ್ವಾ, ಸ್ವಂತವಾಗಿ ಏನಾದ್ರು ಒಂದು ಸ್ಟಾರ್ಟ್ ಮಾಡಬೇಕು ಅಂತಂದ್ಬಿಟ್ಟು. ನೆಕ್ಸ್ಟು ಸ್ಯಾರೀಸ್ನ ಹೇಗೆ ಪೋಸ್ಟ್ ಮಾಡ ಮಾಡಬೇಕು ಅಂತ ಕೇಳಿದರು. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my another vlog. ಇವಾಗ ಇದೆಲ್ಲ ಒಂದು ಸ್ವಲ್ಪ ಮೋಸ್ಟ್ ರಿಕ್ವೆಸ್ಟೆಡ್ ಕ್ವಶನ್ಸ್ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಿ ನಾನು ಆದಷ್ಟು ಸ್ವಲ್ಪ ಕ್ವಶನ್ಸ್ಗೆಲ್ಲ ರಿಪ್ಲೈ ಮಾಡಲ್ಲ. ಯಾರೇ ಆದ್ರೂ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿರೋ ಪಕ್ಕ ನಾನು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ರಿಪ್ಲೈ ಕೊಟ್ಟೇ ಕೊಡ್ತೀನಿ. ನನಗೆ ಏನು ಗೊತ್ತು, ನಾನು ಏನು ಮಾಡ್ತಿದ್ದೀನಿ ಅದ್ರ ಬಗ್ಗೆ ನಾನಂತೂ ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾಕೆ ಅಂತಂದರೆ ನಮ್ಮಿಂದ ಒಬ್ಬರಿಗೆ ಒಳ್ಳೇದಾಗುತ್ತೆ ಅಂತಂದರೆ, ನಮ್ಮಿಂದ ಒಬ್ಬರು ಪ್ರಾಬ್ಲಮ್ಸ್ ಕ್ಲಿಯರ್ ಆಗುತ್ತೆ ಅಂತಂದರೆ ಖಂಡಿತ ನಾವು ಅದಕ್ಕೆ ರಿಪ್ಲೈ ಮಾಡಬೇಕಾಗುತ್ತೆ. ಹಾಗೆ ನಂತರನೇ ಎಲ್ಲರೂ ರಿಪ್ಲೈ ಮಾಡ್ತಾರೆ, ನಂತರನೇ ಎಲ್ಲರೂ ನಿಮ್ಮ ಡೌಟ್ಸ್ಗಳಿಗೆಲ್ಲ ಆನ್ಸರ್ ಮಾಡ್ತಾರೆ ಅಂತಲ್ಲ, ಖಂಡಿತ ಯಾರು ಮಾಡಲ್ಲ. ಯಾಕಂತಂದರೆ ಇದನ್ನೆಲ್ಲ ನಾನು ಅನುಭವಿಸ್ಬಿಟ್ಟಿದ್ದೀನಿ. ಇತ್ತೀಚೆಗಂತೂ ಇವಾಗ ಈ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹೇಗಾಗ್ಬಿಟ್ಟಿದೆ ಅಂತಂದರೆ, ಈ ಮಿನಿ ಲಾಗ್, ಈ ಡೈಲಿ ಲಾಗ್ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ. ನಂದು ಆ್ಯಕ್ಚುಲಿ ನಂದೇನಿದು ಅಂತ ಹೇಳ್ತಾ ಇಲ್ಲ ನಾನು, ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಎಲ್ಲ ಸ್ಯಾರಿ ಬಿಸ್ನೆಸ್ ಕಡೆಗೆ ಹೋಗ್ಬಿಟ್ಟಿದ್ದಾರೆ. ಎಷ್ಟೊಂದು ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ, ಇವರೆಲ್ಲ ಹೇಗೆ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದಾರೆ, ಎಲ್ಲಿಂದ ಸ್ಯಾರೀಸ್ ಎಲ್ಲ ತರಿಸ್ತಾರೆ, ಎಷ್ಟು ಅಮೌಂಟ್ ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದು ವರ್ಕ್ ಆಗುತ್ತಾ ಇಲ್ವಾ, ಈ ಥರ ಎಷ್ಟೊಂದು ಕ್ವಶನ್ಸ್ ಎಲ್ಲ ಇರುತ್ತೆ. ಅದಕ್ಕೆಲ್ಲದಕ್ಕೂ ಎಲ್ಲರೂ ಆನ್ಸರ್ ಮಾಡಲ್ಲ. ಯಾಕೆ ಅಂತಂದರೆ ನಾನು ಕೂಡ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದಾಗ ಸ್ಯಾರಿ ಬಿಸ್ನೆಸ್ನ ತುಂಬ ಜನಕ್ಕೆ ನಾನು ಮೆಸೇಜ್ ಹಾಕಿದ್ದೆ. ಅದರಲ್ಲಿ ಒಬ್ಬರು ಒಬ್ಬರು ಕೂಡ ನನಗೆ ರಿಪ್ಲೈ ಮಾಡಿರಲಿಲ್ಲ. ಬಟ್ ನಾ ಅಂದರೆ ನಾವು ಯಾವತ್ತೂ ಏನು ಗೊತ್ತಾ, ತುಂಬ ಬೆಳೆದಿರ್ತಾರೆ ನೋಡಿ, ಅವ್ರನ್ನ ಏನೂ ಕೇಳೋಕ್ಕೆ ಹೋಗಬಾರ್ದು. ಅವ್ರು ಯಾರೂ ನಮಗೆ ಹೆಲ್ಪ್ ಕೂಡ ಮಾಡಲ್ಲ, ಸಹಾಯ ಕೂಡ ಮಾಡಲ್ಲ. ಯಾಕೆಂತಂದರೆ ಅವ್ರ ಲೈಫ್ ಬ್ಯುಸಿಲಿ ಅವ್ರು ಖಂಡಿತ ಇದ್ದೇ ಇರ್ತಾರೆ. ನಾವು ಒಂದು ಒಂದೊಂದು ಟೈಮಲ್ಲಿ ಒಂದೊಂದು ಒಬ್ಬೊಬ್ರಿಗೆ ರಿಪ್ಲೈ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಮ್ಮದು ಸ್ವಲ್ಪ ನಮ್ಮದೇ ಆದಂಥ ಎಡಿಟಿಂಗ್ ಇರ್ಬೋದು, ವೀಡಿಯೋ ಅಪ್ಲೋಡ್ ಇರ್ಬೋದು, ತುಂಬಾ ಬ್ಯುಸಿ ಇರ್ತೀವಿ. ಅಂಥದ್ರಲ್ಲಿ ಒಂದು ಲಕ್ಷ ಎರಡು ಲಕ್ಷ ಫಾಲೋವರ್ಸ್ ಇರೋರಿಗೆಲ್ಲ ನಾವು ಮೆಸೇಜ್ ಹಾಕಿದ್ರೆ ಅವ್ರು ಖಂಡಿತ ರಿಪ್ಲೈ ಮಾಡ್ತಾರೆ. ಆ ಥರ ಮೆಸೇಜ್ ಅವರಿಗೆ ದಿನದಲ್ಲಿ ಅದೆಷ್ಟು ಬರುತ್ತೋ, ಅವ್ರು ಒಬ್ಬೊಬ್ರಿಗೂ ರಿಪ್ಲೈ ಮಾಡ್ಕೊಂಡು ಕುತ್ಕೊಂಡ್ರು ಅಂತಂದರೆ ಖಂಡಿತ ಅವರಿಗೆ ಅವರ ಒಂದು ವರ್ಕಿಗೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅವ್ರು ರಿಪ್ಲೈ ಮಾಡಲ್ಲ ಅಷ್ಟೇ. ನಾವು ಅದನ್ನು ಪಾಸಿಟಿವ್ ಆಗಿ ತೊಗೊಳ್ಳೋಣ. ಅಯ್ಯೋ ಇವ್ರಿಗೆ ಇಷ್ಟೊಂದು ಕೊಬ್ಬ, ಇವರಿಗೆ ರಿಪ್ಲೈನೇ ಮಾಡಲ್ಲ, ಆ ಥರ ಎಲ್ಲ ತೊಗೊಳಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ಅವ್ರದ್ದೇ ಆದಂಥ ಲೈಫ್ ಶೆಡ್ಯೂಲ್ಸ್ ಅವ್ರಿಗೆ ಇದ್ದೇ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಹೇಳ್ತಿರೋದು. ಅದೇ ಎಷ್ಟೊಂದು ಕ್ವಶನ್ಸ್ ಎಲ್ಲ ಕೇಳಿರಲ್ಲ, ಅದನ್ನೆಲ್ಲ ಇವಾಗ ನಾನು ನೋಟ್ಬುಕ್ಕಲ್ಲಿ ಬರೆದು ಇಟ್ಕೊಂಡಿದ್ದೀನಿ. ಅದಕ್ಕೆಲ್ಲ ಇವತ್ತು ಆನ್ಸರ್ ಮಾಡಿಬಿಡ್ಬೇಕು ಅಂತ ಅಂದ್ಬಿಟ್ಟು. ಹಾಗೆ ಫಸ್ಟು ಏನು ಹೇಳ್ತೀನಿ ಅಂತಂದರೆ, ಯಾರನ್ನೇ ಆದರೂ ಅಷ್ಟೇ ಮುನ್ ಇನ್ನು ಮುಂದೆ ಈ ಸ್ಯಾರಿ ಬಿಸ್ನೆಸ್ ಹೆಂಗೆ ಸ್ಟಾರ್ಟ್ ಮಾಡೋದು, ಎಷ್ಟು ಇನ್ವೆಸ್ಟ್ ಮಾಡೋದು, ಖಂಡಿತ ಈ ಕ್ವಶನ್ಸ್ಗಳನ್ನ ನೀವು ಕೇಳೋಕ್ಕೆ ಹೋಗ್ಬಿಡಿ. ಯಾರನ್ನೂ ಯಾರೂ ನಿಮಗೆ ಆನ್ಸರ್ ಮಾಡಲ್ಲ. ಆ ಪ್ರೂಫಕ್ಕೆ ಯಾರಾದರೂ ಒಬ್ಬರು ನಿಮಗೆ ಆನ್ಸರ್ ಮಾಡ್ತಿದ್ದಾರೆ ಅಂತಂದರೆ ಅದು ಓಕೆ. ಅಂದರೆ ಒಂದು ಸ್ವಲ್ಪ ಇವಾಗ ಬೆಳೀತಿದ್ದಾರೆ ನೋಡಿ ಅಂಥವ್ರು ನಿಮಗೆ ಆನ್ಸರ್ ಮಾಡ್ತಾರೆ ಹೊರತು ತುಂಬ ಬೆಳೆದಿರೋ ನಿಮಗೆ ಆನ್ಸರ್ ಮಾಡಲ್ಲ. ಯಾಕಂತಂದರೆ ಅವರೆಲ್ಲ ತುಂಬಾ ಬ್ಯುಸಿ ಇರ್ತಾರೆ. ಅದಕ್ಕೆ ಅದಕ್ಕೆ ತಮ್ಮ ಸ್ವಂತ ನಿಮ್ಮ ಅಂದರೆ ನಿಮಗೆ ಏನು ಅನಿಸುತ್ತೆ, ನಿಮ್ಮ ಸ್ವಂತ ಬುದ್ಧಿವಂತಿಕೆಯಲ್ಲಿ ನಿಮಗೆ ಯಾವ್ಯಾವ ಥರ ಅನಿಸುತ್ತೆ ಅದನ್ನೆಲ್ಲ ಕೇಳಿ. ಆಮೇಲೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳಿಗೂ ಸಪೋರ್ಟ್ ಮಾಡಿ, ಅವ್ರಿಗೂ ಮೆಸೇಜ್ ಮಾಡಿ, ಖಂಡಿತ ಅವ್ರು ನಿಮ್ಗೆ ರಿಪ್ಲೈ ಮಾಡ್ತಾರೆ. ನನಗಂತೂ ತುಂಬ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ಈಗ ಒಂದು ನಾನೊಂದು ಒಂದು ಐನೂರ ಎಪ್ಪತ್ತು ಜನ ನನಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತಂದರೆ ಏನೋ ಒಂಥರ ಖುಷಿ ನನಗೆ. ಇಷ್ಟೊಂದು ಜನ ನನಗೆ ಪ್ರೀತಿ ತೋರಿಸ್ತಿದ್ದಾರಲ್ಲ, ಇಷ್ಟೊಂದು ಜನ ನನ್ನ ನಂಬ್ತಿದ್ದಾರಲ್ಲ, ಇಷ್ಟೊಂದು ಜನ ನನ್ನ ವೀಡಿಯೋಸ್ ನೋಡ್ತಿದ್ದಾರಲ್ಲ. ಹಾಗೆ ನನ್ನ ಹತ್ರ ಕೂಡ ಕೆಲವೊಬ್ರು ಸ್ಯಾರೀಸ್ ಎಲ್ಲ ತೊಗೊಂಡಿದ್ದಾರೆ, ಅವ್ರಿಗೂ ಕೂಡ ನಾನು ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ಎಷ್ಟೊಂದು ಭಯ ಇರುತ್ತೆ ಗೊತ್ತಾ, ಒಂದು ಅಮೌಂಟ್ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಒಂದೊಂದು ರೂಪಾಯಿಗೂ ಎಲ್ಲರೂ ಕಷ್ಟಪಟ್ಟಿರ್ತೀವಲ್ಲ, ಅದನ್ನು ಒಂದು ಬಂಡವಾಳ ನಾವು ಇನ್ವೆಸ್ಟ್ ಮಾಡಿಬಿಟ್ಟು ಅದರಲ್ಲಿ ನಮಗೆ ಲಾಭ ತೆಗಿಯೋಕ್ಕಾಗಲಿಲ್ಲ ಅಂತಂದರೆ ಅವಾಗ ಆಗುವಷ್ಟು ಬೇಜಾರು, ನಿದ್ದೆನೇ ಬರಲ್ಲ ರಾತ್ರಿ ಎಲ್ಲ. ಆ ಥರ ಫೀಲ್ನು ಕೂಡ ನಾನು ಅನುಭವಿಸ್ಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ಗೆ ಅದು ಎಷ್ಟು ಟಾರ್ಚರ್ ಮಾಡಿದ್ದೀನೋ, ನಿದ್ದೆನೇ ಬಂದಿರಲ್ಲ ಕೆಲವೊಂದು ರಾತ್ರಿಗಳು ನಮಗೆ. ಇಷ್ಟೊಂದು ಇನ್ವೆಸ್ಟ್ ಮಾಡಿಬಿಟ್ಟೆ, ಏನು ಮಾಡೋದು, ಎತ್ತ ಹೆಂಗೆ ಏನು ಅಂತಂದ್ಬಿಟ್ಟು. ಅದಕ್ಕೆ ಅದೆಲ್ಲ ಡೌಟ್ಸ್ಗೂ ನಿಮಗೆಲ್ಲ ಕ್ಲಿಯರ್ ಇವಾಗ ಆನ್ಸರ್ ಮಾಡಿಬಿಟ್ಟೆ ಅಂತಂದರೆ ನಿಮಗೂ ಸ್ವಲ್ಪ ಒಂದು ಕ್ಲಿಯರ್ ಅನಿಸುತ್ತೆ. ಯಾಕೆ ಅಂತಂದರೆ ಇವಾಗ ಎಲ್ಲರೂ ಯಾರೋ ಒಬ್ರು ಮಾಡ್ತಿದ್ದಾರೆ ಅಂತಂದ್ಬಿಟ್ಟು ನೀವೆಲ್ಲರೂ ಮಾಡೋಕೆ ಹೋಯ್ತೀರಾ ಅಲ್ವಾ, ಎಲ್ಲರೂ ಮಾಡಿದ್ರೆ ಏನಾಗುತ್ತೆ ಅಂತಂದ್ಬಿಟ್ಟು ಇವಾಗ ಹೇಳ್ತೀನಿ ನಾನು. ಯಾಕಂತಂದರೆ ರಿಯಾಲಿಟಿಲಿ ನಾವು ಅನುಭವಿಸಿರೋರು ಅನುಭವಿಸಿರೋರು ಹೇಳಿದ್ರೆ ಅದು ಬೇಗ ನಿಮಗೆ ರೀಚ್ ಆಗುತ್ತೆ ಅಂತ ಅನಿಸುತ್ತೆ. ಸುಮ್ಮನೆ ಮಾಡಿ ಅನ್ನೋದು ದೊಡ್ಡದಲ್ಲ, ಮಾಡಿ ಅದೇ ನನ್ನ ದುಡ್ಡು ಹಾಕ್ತೀನಾ, ನಿಮ್ಮ ದುಡ್ಡು ತಾನೇ, ಮಾಡಿ ಅನ್ನೋದು ದೊಡ್ಡದಲ್ಲ. ಬಟ್ ಅದನ್ನು ಹಾಕ್ಬಿಟ್ಟು ನೀವು ಅದನ್ನು ಸಫರ್ ಪಟ್ಟಾಗ ನೀವು ಬೈಕೊಳ್ಳೋದು ನನ್ನೇ. ಓ ಇವ್ರು ಹೇಳಿದ್ರು, ಇವ್ರ ಮೇಲೆ ನಂಬಿಕೆಯಿಂದ ನಾನು ಮಾಡಿಬಿಟ್ಟೆ, ಇವಾಗ ಹಿಂಗೆ ಆಗೋಯ್ತು ಅಂತ ನನ್ನೇ ತಾನೇ ನೀವು ಬೈಕೊಳ್ಳೋದು. ಅದಕ್ಕೋಸ್ಕರ ನಾನು ಅದಕ್ಕೆಲ್ಲ ಚಾನ್ಸ್ ಕೊಡಲ್ಲ. ನಿಮ್ಮ ತುಂಬ ದಿನಗಳ ಅಂದರೆ ಲಾಸ್ಟ್ ಒಂದು ವೀಡಿಯೋದಲ್ಲೆಲ್ಲ ಹಾಕಿದಾಗ ಸ್ಯಾರಿ ಬಿಸ್ನೆಸ್ಗೆ ಎಷ್ಟು ಹಾಕಬೇಕು, ಏನು ಹಾಕಬೇಕು, ನಾನು ಎಷ್ಟು ಹಾಕಿದ್ದೀನಿ ಅಂದಾಗ ಅದರಲ್ಲೂ ಅಷ್ಟೇ ತುಂಬ ಮೆಸೇಜಸ್ ಬಂದಿದೆ. ಹಾಗೆ ಮೇಡಮ್ ನಾನು ಯೂಟ್ಯೂಬಿಂದ ಮೆಸೇಜ್ ಮಾಡ್ತಿರೋದು, ನಿಮ್ಮ ವೀಡಿಯೋ ನೋಡಿ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬ ಮೆಸೇಜ್ ಹಾಕಿದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿಬಿಡೋಣ, ತುಂಬ ಡಿಲೇ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಕ್ವಶನ್ ಏನು ಅಂತಂದರೆ, saree ಎಲ್ಲಿಂದ ತರಿಸ್ತೀರಾ? ಹಾಂ, ಮೋಸ್ಟ್ ಕಾಮನ್ ಕ್ವಶನ್ ಅಂತಲೇ ಹೇಳ್ಬೋದು ಇದು. ಯಾರು ಕೇಳಿದ್ರು ಹಾಂ ಇನ್ಸ್ಟಾಗ್ರಾಮಲ್ಲಿ ನಾನು ಮೆಸೇಜಸ್ ಓಪನ್ ಮಾಡಿಬಿಟ್ರೆ, ಮೇಡಮ್ saree ಎಲ್ಲಿಂದ ತರಿಸೋದು, ಮೇಡಮ್ ನೀವು saree ಎಲ್ಲಿಂದ ತರಿಸ್ತೀರಾ, ತುಂಬ ಜನರ ಕ್ವಶನ್ಸ್ ಇದೇ ಇರುತ್ತೆ. ಸಿಂಪಲ್, saree ಎಲ್ಲಿಂದ ತರಿಸೋದು ಅಂತಂದರೆ ನಮಗೆ ಆದಂಥ ಹೋಲ್ಸೇಲ್ ಶಾಪ್ಸ್ ಇರುತ್ತೆ. ಅದು ಫಸ್ಟಿಗೆ ಅಂದರೆ ನಾವು ಒಂದೇ ಶಾಪಿಗೆ ಅಂತ ನಾವು ಸ್ಟಿಕ್ಕನ್ನು ಹಾಕಬಾರ್ದು ಯಾವುದೇ ಕಾರಣಕ್ಕೂ. ನಮಗೆ ಒಂದೊಂದು ಶಾಪಲ್ಲಿ ಒಂದೊಂದು ಥರ ವೆರೈಟಿ ಸಿಗುತ್ತೆ ನಮಗೆ. ಈ ಒಂದೇ ಶಾಪ್ ಅಂತ ಸ್ಟಿಕ್ಕನ್ನು ಆಗೋದು ಯಾವುದಕ್ಕೆ ಅಂತಂದರೆ, ಈ ಸೂರತಲ್ಲಿ ಅಂದರೆ ಸೂರತಲ್ಲಿ ತುಂಬ ಹೋಲ್ಸೇಲ್ ಸಿಗುತ್ತೆ. ಈಗ ಬೆಂಗಳೂರಲ್ಲಿ ಈಗ ಬೆಂಗಳೂರು ಹೋಲ್ಸೇಲ್ ಅಂಗಡಿಗಳಿದ್ದಾವೆ ನೋಡಿ, ಅವರೆಲ್ಲರೂ ಸೂರತಿಂದನೇ ತರಿಸೋದು. ನಾನು ಒಬ್ಬರು ಅಂಗಡಿಯವ್ರ ಪರಿಚಯ ಆಗಿ ಅವ್ರನ್ನೆಲ್ಲ ಕೇಳಿದ್ದು, ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ದೆ ನಾನು. ಆದರೆ ನಾವು ಅಲ್ಲಿಂದ ತರಿಸ್ಬೇಕು ಅಂತಂದರೆ ಮಿನಿಮಮ್ ಒಂದು ಲಕ್ಷ ಬಜೆಟ್ ಇರಬೇಕು ನಮ್ಮ ಹತ್ರ. ಒಂದು ಲಕ್ಷ ಬಜೆಟ್ ಇತ್ತು ಅಂತಂದರೆ ಅವ್ರು ನಮಗೆ ಡೈರೆಕ್ಟು ಮ್ಯಾನುಫ್ಯಾಕ್ಚರರಿಂದ ನಮಗೆ ಬರುತ್ತೆ. ಈಗ ಕೆಲವೊಂದು ಹೋಲ್ಸೇಲ್ ಅಂಗಡಿಗಳಲ್ಲಿ ನಮ್ಮದೇ ಸ್ವಂತ ಮ್ಯಾನುಫ್ಯಾಕ್ಚರ್ ಇದೆ, ನಮ್ಮದೇ ಸ್ವಂತ ಮ್ಯಾನುಫ್ಯಾಕ್ಚರ್ ಇದೆ ಅಂತ ಎಂಥ ಮಣ್ಣು ಇರಲ್ಲ ಅವ್ರದ್ದು, ಸುಮ್ಮನೆ ಹೇಳ್ತಾರೆ ಅಷ್ಟೇ. ನಾವು ಹ್ಞೂ ಅಂತ ಅನ್ಕೋಬೇಕು.
ಈಗ ಬೆಂಗಳೂರಿಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಅಲ್ಲಿ ಹೋಲ್ಸೇಲ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಮೈಸೂರಿಗಿಂತ ಬೆಂಗಳೂರು ಹೋಲ್ಸೇಲಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. ಅಲ್ಲಿ ನೀವು ಒಂದು ಅಂಗಡಿಗೆ ಸ್ಟಿಕ್ ಆನ್ ಆಗಬಾರ್ದು. ಅಲ್ಲಿ ತುಂಬ ಜನ ಕರಿತಿರ್ತಾರೆ, ಮೇಡಮ್ ಬನ್ನಿ ಹೋಲ್ಸೇಲ್ ಸ್ಯಾರಿ ಬೇಕಾ ನಿಮಗೆ, ಇಲ್ಲೇ ಇದೆ ಅಂಗಡಿ, ಇನ್ನು ಎಪ್ಪತ್ತೈದು ರೂಪಾಯಿಂದ ಸೀರೆ ಸ್ಟಾರ್ಟ್ ಆಗಿಬಿಡುತ್ತೆ, ನೂರು ರೂಪಾಯಿಂದ ಸೀರೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಒಂದು ದಿನ ನೀವು ಫುಲ್ ಕಂಪ್ಲೀಟ್ ಫ್ರೀ ಮಾಡ್ಕೊಂಡು ಇಡೀ ಬೆಂಗಳೂರು ಸುತ್ತಬೇಕಾಗುತ್ತೆ. ಇಡೀ ಬೆಂಗಳೂರಲ್ಲಿರೋ ಹೋಲ್ಸೇಲ್ ಶಾಪ್ಸ್ ಎಲ್ಲ ಹೋಗಬೇಕಾಗುತ್ತೆ. ನಿಮಗೆ ಈಗ ಒಂದು ಶಾಪಲ್ಲಿ ಒಂಥರ ಸ್ಯಾರೀಸ್ ಇಷ್ಟ ಆಯಿತಾ, ಪರ್ಚೇಸ್ ಮಾಡಿ, ಅದನ್ನು ಹೋಲ್ಸೇಲಲ್ಲೇ ಸಿಗುತ್ತೆ ನಿಮಗೆ, ಪರ್ಚೇಸ್ ಮಾಡಿ. ಇನ್ನೊಂದು ನೆಕ್ಸ್ಟ್ ಮತ್ತೆ ಏನೋ ತಗೋಬೇಕಲ್ಲ ಅಂತ ಎಲ್ಲನೂ ತೊಗೊಳಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ಅಂಗಡಿಗೆ ಹೋಗಲೇಬೇಕು ಖಂಡಿತ. ಒಂದು ಐದಾರು ಅಂಗಡಿ ಸುತ್ತಿದ ಮೇಲೆ ನಮಗೆ ಒಂದು ಬೆಸ್ಟ್ ಸ್ಯಾರಿ ಕಲೆಕ್ಷನ್ಸ್ ಅಂತ ನಮಗೆ ಸಿಗೋದು. ನಾವು ಒಂದೇ ಅಂಗಡಿ ಅಂಗಡಿಗೆ ಸ್ಟಿಕ್ ಆನ್ ಆದ್ವಿ ಅಂತಂದರೆ ಒಂದು ಅಂಗಡಿಲಿ ಫ್ಯಾಬ್ರಿಕ್ ಚೆನ್ನಾಗಿರುತ್ತೆ, ಡಿಸೈನ್ಸ್ ಚೆನ್ನಾಗಿರಲ್ಲ. ಇನ್ನೊಂದು ಅಂಗಡಿಲಿ ಡಿಸೈನ್ಸ್ ಚೆನ್ನಾಗಿರುತ್ತೆ, ಫ್ಯಾಬ್ರಿಕ್ಸ್ ಚೆನ್ನಾಗಿರಲ್ಲ. ಬಟ್ ಎರಡೂ ಗುಡ್ಡಾಗಿರೋದು ಬೇಕಲ್ಲ ನಮಗೆ. ಅದಕ್ಕೆ ಆದಷ್ಟು ಸ್ವಲ್ಪ ಬೆಂಗಳೂರು ಹೋಲ್ಸೇಲಲ್ಲಿರೋ ಶಾಪ್ಸ್ ಎಲ್ಲನೂ ಸರ್ಚ್ ಮಾಡಿ ಎಲ್ಲ ಒಂದು ಎಲ್ಲದರಲ್ಲೂ ನೀವು ಸ್ಯಾರಿನ ತೊಗೋಬೇಕಾಗುತ್ತೆ. ಒಂದೇ ಪರ್ಟಿಕ್ಯುಲರ್ ಶಾಪ್ ಅಂತ ಖಂಡಿತ ಹೇಳಲ್ಲ, ಯಾಕಂತಂದರೆ ನಾನು ಇಲ್ಲಿವರೆಗೂ ಒಂದೇ ಪರ್ಟಿಕ್ಯುಲರ್ ಶಾಪಲ್ಲಿ ನಾನು ಸ್ಯಾರೀಸ್ನ ತರಿಸಿಲ್ಲ, ನಾನು ಹೋಗು ತೊಗೊಂಡು ಬಂದಿಲ್ಲ. ಆದಷ್ಟು ಈ ಆನ್ಲೈನಲ್ಲಿ ತರಿಸ್ತೀರಲ್ಲ, ಅದಂದರೆ ಇವಾಗ ಆನ್ಲೈನಲ್ಲಿ ಹೋಲ್ಸೇಲ್ ಶಾಪ್ ಇದೆ, ನಿಮಗೆ ಸ್ಯಾರೀಸ್ ಬೇಕಾ, ಅದು ಬೇಕಾ, ಇದು ಬೇಕಾ ಅಂತ ಕೇಳ್ತಿರ್ತಾರಲ್ಲ, ಅದಕ್ಕೆಲ್ಲ ಸ್ವಲ್ಪ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀವು ಆದಷ್ಟು ನೀವೇ ಹೋಗಿ ಸ್ಯಾರಿ ಕ್ವಾಲಿಟಿನ ಮುಟ್ಟಿ ನೋಡಿ ತೊಗೊಂಡು ಬನ್ನಿ ಅಂತ ನಾನು ಹೇಳ್ತೀನಿ. ಆದಷ್ಟು ಅದು ನಮಗೆ ಒಳ್ಳೆಯದು. ಆ್ಯಕ್ಚುಲಿ ಹೇಳಬೇಕಂತಂದರೆ ನಿಮಗೆ ತುಂಬ ಬಿಸ್ನೆಸ್ ಎಲ್ಲ ಇಂಪ್ರೂವ್ ಆಯಿತು, ತುಂಬ ಚೆನ್ನಾಗೆಲ್ಲ ಇದು ಮಾಡ್ತಿದ್ದೀರಾ ಅಂದಾಗ ನೀವು ಬೇಕಾದ್ರೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂದ ಕೂಡ ನೀವು ತರಿಸ್ಕೋಬೋದು. ಅದು ನಿಮಗೆ ಅಂಗಡಿಯವರೇ ಕಾಂಟ್ಯಾಕ್ಟ್ ಮಾಡಿಕೊಡ್ತಾರೆ. ಒಳ್ಳೆ ಅಂಗಡಿಯವ್ರು ಸಿಕ್ಕಿದ್ರೆ ಮಾತ್ರ ಅಂಗಡಿಯವರೇ ಕಾಂಟ್ಯಾಕ್ಟ್ ಮಾಡಿಕೊಡ್ತಾರೆ. ನಾನಂತೂ ಇಲ್ಲಿವರೆಗೂ ಒಂದೇ ಶಾಪ್ ಅಂತ ನಾನು ಖಂಡಿತ ನಾನು ಫಿಕ್ಸ್ ಆಗೇ ಇಲ್ಲ. ನಾನು ಸುಮಾರು ಅಂದರೂ ನಾನು ನಮ್ಮಮ್ಮ ಎಲ್ಲ ಸೇರ್ಕೊಂಡು ಒಂದು ನಾವು ಫಸ್ಟು ಒಂದು ಸೂರತ್ನಿಂದ ತರಿಸಿದೆ ನಾನೂ. ಬಟ್ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಲಿಲ್ಲ. ಯಾಕಂದರೆ ಯಾವಾಗ್ಲೂ ಅಷ್ಟೊಂದು ಅಷ್ಟೊಂದು ಬಜೆಟ್ ಹಾಕೋಕ್ಕಂತೂ ಆಗಲ್ಲ ನಮ್ಮ ಕೈಲಿ. ಅದಕ್ಕೋಸ್ಕರ ಇವಾಗ ನಾನು ಕೂಡ ಹೋಲ್ಸೇಲ್ ಶಾಪ್ಸ್ಗೆ ಹೋಗೋದು. ಸುಮಾರು ಅಂದರೂ ನಾಲ್ಕೈದು ಅಂಗಡಿಗಳನ್ನ ಸುತ್ತೀವಿ. ನಮಗೆ ಯಾವ್ದು ಇಷ್ಟ ಆಗುತ್ತೆ ಅಂದರೆ ಒಂದಿಷ್ಟು ಬಜೆಟ್, ಇವಾಗ ಒಂದು ಇಪ್ಪತ್ತು ಸಾವಿರ ಒಂದು ಮೂವತ್ತು ಸಾವಿರಕ್ಕೆ ಸ್ಯಾರಿ ತರಬೇಕು ಅಂತಂದರೆ ಅಷ್ಟು ಮಾತ್ರ ಮೈಂಡಲ್ಲಿ ಸ್ಟಿಕ್. ಒಂದೊಂದು ಅಂಗಡಿಗಳಲ್ಲಿ ಹೇಗಾಗುತ್ತೆ ಅಂತಂದರೆ ಮಿನಿಮಮ್ ಹತ್ತು ಸಾವಿರ ಪರ್ಚೇಸ್ ಮಾಡಲೇಬೇಕಾಗುತ್ತೆ. ಬಟ್ ಆ ಅಂಗಡಿಲಿ ತುಂಬ ಚೆನ್ನಾಗಿರುತ್ತೆ ಕ್ಲಾತ್ಸ್ ಎಲ್ಲ. ಆ ಥರ ಅಂಗಡಿಗಳಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಬಿಲ್ ಮಾಡ್ತೀವಿ. ಇನ್ನು ಹದಿನೈದು ಸಾವಿರಕ್ಕೆ ಬೇರೆ ಕಡೆ ಎಲ್ಲ ಸರ್ಚ್ ಮಾಡಿ ಅಲ್ಲೊಂದು ಐದು ಸಾವಿರಕ್ಕೆ ಇಲ್ಲೊಂದು ಆರು ಸಾವಿರಕ್ಕೆ ಈ ಥರ ಎಲ್ಲ ತೊಗೊಂಡು ನಾವು ಸ್ಯಾರೀಸ್ನ ತೊಗೊಬರೋದು. ಆದಷ್ಟು ಇದು ಡೌಟ್ ಎಲ್ಲ ನಿಮಗೆ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಬೆಂಗಳೂರಲ್ಲಿ ಹತ್ರ ಇರೋರಿಗೆ ಇದೆಲ್ಲ ತುಂಬ ಈಸಿ ಆಗುತ್ತೆ. ಬಟ್ ನಮ್ಮ ನಮ್ಮ ಥರ ದೂರ ಇರೋರಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮದು ಟೂ ಡೇಸ್ ಕಂಪ್ಲೀಟಾಗಿ ವೇಸ್ಟ್ ಆಗಿಬಿಡುತ್ತೆ ಅಲ್ಲಿಗೆ ಹೋಗಿ ಸ್ಯಾರೀಸ್ ಎಲ್ಲ ತೊಗೊಂಡು ಬರೋದು ಅಂತಂದರೆ ಅಷ್ಟು ಸುಲಭ ಅಲ್ಲ. ಹಾಗೆ ಸ್ಯಾರಿ ಅಂಗಡಿಲೂ ಕೂಡ ನಿಮಗೆ ಈಗ ಹೋಲ್ಸೇಲಲ್ಲಿ ನಮಗೆ ಅವ್ರು ಕೊಡ್ತಾ ಇರ್ತಾರೆ ಅಲ್ವಾ, ಅದಕ್ಕೋಸ್ಕರ ನಮಗೆ G S T S G S T ಇದೆರಡು ಬಿಲ್ ಇದೆರಡು ಎಕ್ಸ್ಟ್ರಾ ಚಾರ್ಜಸ್ನ ಹಾಕಿ ಹಾಕ್ತಾರೆ. ಸುಮಾರು ಅಂದ್ರೆ ಒಂದು ಮುನ್ನೂರೈವತ್ತು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರು ನಾನ್ನೂರು ಎಂಟುನೂರು ರೂಪಾಯಿ, ಎಂಟುನೂರೈವತ್ತು ರೂಪಾಯಿ ನಮಗೆ ಜಿ ಎಸ್ ಟಿಗೆ ಹೋಗುತ್ತೆ. ನಮಗೆ ಸ್ಯಾರಿದಲ್ಲದೇ ಅಮೌಂಟು ನಮಗೆ ಎಂಟುನೂರು ಎಂಟುನೂರೈವತ್ತು ರೂಪಾಯಿ ಜಿ ಎಸ್ ಟಿನೇ ಕಟ್ ಮಾಡ್ಕೊಳ್ತಾರೆ. ಯಾಕಂದರೆ ಅದು ನಮಗೆ ಹೋಲ್ಸೇಲಲ್ಲಿ ಸಿಗ್ತಿರೋದಲ್ವ, ಅದಕ್ಕೋಸ್ಕರ. ಅಕಸ್ಮಾತ್ ನೀವೇನಾದ್ರೂ ನಮಗೆ ಸ್ಯಾರೀಸ್ನೆಲ್ಲ ತೊಗೊಂಡು ಬರೋಕ್ಕಾಗಲಿಲ್ಲ, ನಾವು ಇಲ್ಲೇ ಸೆಲೆಕ್ಟ್ ಮಾಡಿಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ರ್ಯಾಪ್ ಮಾಡಿ ನಮಗೆ ಕೊರಿಯರ್ ಮಾಡಿಕೊಡಿ ಅಂತಂದರೆ ನೀವು ಸ್ಯಾರಿನ ಸೆಲೆಕ್ಟ್ ಮಾಡಿ ಅಲ್ಲಿ ಇಟ್ಟು ಬಂದರೆ ಅವ್ರು ನಿಮ್ಮ ಎದುರಿಗೆ ಅಡ್ರೆಸ್ನೆಲ್ಲ ಬರೆದ್ಬಿಟ್ಟು ನಿಮ್ಮ ಊರಿಗೆ ಹಾಕ್ಕೊಡ್ತಾರೆ. ಬಟ್ ಆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ನೀವು ಕೊಡಬೇಕಾಗುತ್ತೆ. ಅದು ಈಗ ನೀವು ಒಂದ್ಸಲ ಹೋಗಿ ಫ್ಯಾಬ್ರಿಕ್ನ ನೋಡ್ಕೊಂಬಿಟ್ರೆ ಸಾಕು, ಮತ್ತೆ ನಿಮ್ಗೆ ಇದೇ ಮೆಟೀರಿಯಲ್ ಬೇಕು ಅಂತಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವ್ರು ನಿಮಗೆ ಜಿ ಎಸ್ ಟಿ ಚಾರ್ಜ್ ಅದೆಲ್ಲ ಹಾಕ್ಸ್ಕೊಳ್ತಾರೆ ಫೋನ್ಪೇಲೇನೆ. ನೆಕ್ಸ್ಟ್ ಎಲ್ಲ ಆನ್ಲೈನ್ ಪೇಮೆಂಟ್ ಇರುತ್ತೆ, ಯಾರೂ ಕ್ಯಾಶ್ ಆನ್ ಡೆಲಿವರಿ ಕೊಡಲ್ಲ. ಹಾಕ್ಸ್ಕೊಂಡು ನೆಕ್ಸ್ಟು ಅದು ಮನೆಗೆ ರೀಚ್ ಆದಮೇಲೆ ನೀವು ಅದನ್ನು ಅಂದರೆ ಕೊರಿಯರ್ ಚಾರ್ಜ್ ಏನಿರುತ್ತೆ ಅದನ್ನು ಕೊಟ್ಬಿಟ್ಟು ತೊಗೋಬೇಕಾಗುತ್ತೆ. ಮಿನಿಮಮ್ ಏನು ಗೊತ್ತಾ, ಇವಾಗ ನನಗೆ ಕೊರಿಯರ್ ಚಾರ್ಜ್ ಅಂತಂತಂದರೆ ಬೆಂಗಳೂರಿಂದ ಇಲ್ಲಿಗೆ ಬರೋಷ್ಟೆಲ್ಲ ಆರುನೂರು ಏಳ್ನೂರು ರೂಪಾಯಿ ಕೊರಿಯರ್ ಚಾರ್ಜ್ ಬೀಳುತ್ತೆ ನನಗೆ. ಅದ್ರ ಬದಲು ನಾನೇ ಹೋಗಿ ತೊಗೊಂಡು ಬಂದ್ಬಿಡ್ಬೋದು ಅಂತ ನಾನು ನೋಡ್ದಂಗೆ ಅನ್ಸಲ್ವಲ್ಲ ಸ್ಯಾರೀಸ್ನ. ಅಂದರೆ ಸೇಮ್ ಸೇಮ್ ಸ್ಯಾರೀಸ್ ಆದರೆ ತರಿಸ್ಕೊಳ್ತೀನಿ ನಾನು. ಇವಾಗ ಇದನ್ನು ಒಂದು ಮೂರನೇ ಸಲ ರೀಸ್ಟಾಕ್ ಮಾಡಿಸಿದ್ದೀನಿ ಅಂತಂದರೆ ಒಂದೇ ಸಲ ಅಷ್ಟೇ ಹೋಗಿ ನಾನು ತೊಗೊಬಂದಿರ್ತೀನಿ, ನೀನು ಎರಡು ಸಲನೂ ನಾನು ತರಿಸ್ಕೊಂಡಿರ್ತೀನಿ ಅಷ್ಟೇನೆ. ಬೇರೆ ಏನಾದರೂ ಸ್ಯಾರಿ ಬೇರೆ ಡಿಸೈನ್ಸ್ ಎಲ್ಲ ನೋಡಬೇಕು ಅಂತಂದರೆ ಖಂಡಿತ ನಾನೇ ಹೋಗಿ ನೋಡ್ತೀನಿ. ಆದಷ್ಟು ಇದಕ್ಕೆ ಡೌಟ್ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಎಲ್ಲರ ಕ್ವಶನ್ಸು ಸ್ಯಾರಿ ಎಲ್ಲಿಂದ ತರಿಸ್ತೀರಾ ಎಲ್ಲಿಂದ ತರಿಸ್ತೀರಾ ಅಷ್ಟು ತರಿಸ್ತಿರೋದೆಲ್ಲ ನಾನು ಕಂಪ್ಲೀಟಾಗಿ ಓಪನ್ ಅಪ್ ಆಗಿ ನಾನು ಹೇಳಿದ್ದೀನಿ ನಿಮ್ಮ ಹತ್ರ. ನೆಕ್ಸ್ಟು ಸ್ಯಾರಿ ಬಿಸ್ನೆಸ್ಗೆ ಸ್ಟಾರ್ಟಿಂಗ್ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ ಎಷ್ಟೊಂದು ಜನ ಕೇಳಿದ್ರಿ. ಯಾಕಂದರೆ ಭಯ ಇದ್ದೇ ಇರುತ್ತಿಲ್ಲ ಎಲ್ರಿಗೂ ಸ್ಯಾರಿ ಇನ್ವೆಸ್ಟ್ಮೆಂಟ್ ಅಂತಂದರೆ. ಇದೇನು ಕೊಳ್ತೋಗೋ ವಸ್ತು ಏನಲ್ಲ, ಬಟ್ ನಮಗೆ ಕೇಪಬಿಲಿಟಿ ಇರಬೇಕು, ನಾವು ಸೇಲ್ ಮಾಡ್ತೀವ, ಅಟ್ಲೀಸ್ಟ್ ನಮಗೆ ಆನ್ಲೈನಲ್ಲಿ ಆಗಲಿಲ್ಲ ಅಂತಂದ್ರೆ ಆದ್ರೂ ಆಫ್ಲೈನಲ್ಲಿ ಸೇಲ್ ಮಾಡ್ತೀವ. ನಿಮ್ಗೆ ಇನ್ನೂ ಒಂದು ನಿಜವಾದ ವಿಷಯ ಹೇಳಬೇಕು ಅಂತಂದರೆ, ಸ್ಟಾರ್ಟಿಂಗು ಮೂರು ಸ್ಟಾಕ್ ಹಾಕ್ಸಿದಾಗ ನಂದು ಒಂದು ಪೀಸು ಇಲ್ದಂಗೆ ಖಾಲಿ ಆಯಿತು. ಬಟ್ ಈ ಸಲ ಸ್ಟಾಕ್ ಹಾಕ್ಸಿದ್ದೀನಲ್ಲ, ಇದರಲ್ಲಿ ನನಗೆ ಜಸ್ಟ್ ಹೋಗಿರೋದೇ ಟೂ ಪೀಸಸ್ ಅಷ್ಟೇ. ಇನ್ನೆಲ್ಲ ಸ್ಯಾರೀಸು ನನ್ನ ಹತ್ರ ಹಾಗೇ ಇದೆ. ಈ ಥರ ಆಗುತ್ತೆ, ಯಾಕಂತಂದರೆ ಈಗ ಫೆಸ್ಟಿವಲ್ ಟೈಮ್ ಅಲ್ಲ ಅಲ್ವಾ, ಅದಕ್ಕೋಸ್ಕರ ಫೆಸ್ಟಿವಲ್ ಟೈಮಲ್ಲಿ ಸ್ವಲ್ಪ ಕಮ್ಮಿ ಬಜೆಟ್ ಇನ್ವೆಸ್ಟ್ ಮಾಡಬೇಕು, ಫೆಸ್ಟಿವಲ್ ಟೈಮಲ್ಲೆಲ್ಲ ಸ್ವಲ್ಪ ಜಾಸ್ತಿ ಬಜೆಟ್ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಆದಷ್ಟು ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ಸಾವಿರ ಸಾಕು ಅಂತ ನಾನು ಅಂದ್ಕೊಳ್ತೀನಿ. ನಾನು ನಾನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ, ಅದರಿಂದ ಕೈ ಸುಟ್ಕೊಂಡಿರೋದು ಉಂಟು, ಅದಕ್ಕೋಸ್ಕರ ಹೇಳ್ತಿರೋದು. ಒಂದು ಇಪ್ಪತ್ತು ಸಾವಿರ ಅಮೌಂಟ್ ಹಾಕಿದ್ರೆ ಸಾಕು ನೀವು. ಅದರಲ್ಲಿ ನಿಮಗೆ ಸೇಲ್ ಆಗ್ತಿದೆ, ಚೆನ್ನಾಗಿ ಆಗ್ತಿದೆ ಅಂತಂದರೆ ನೀವು ತರಿಸ್ಕೋಬೋದು. ನೆಕ್ಸ್ಟ್ ದಿನ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ತರಿಸ್ಕೋಬೋದು. ಆದಷ್ಟು ಸ್ವಲ್ಪ ನೋಡಿಬಿಟ್ಟು ಅಮೌಂಟ್ ಹಾಕ್ತೀನಿ. ಮಾತ್ರ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಅಮೌಂಟ್ ಇದೆ ಅಂತಂದರೆ ಜಾಸ್ತಿ ಹಾಕಿ. ಇಲ್ಲ ನನಗೆ ಸ್ಟಾರ್ಟಿಂಗ್ ಭಯ ಇದೆ, ನನಗೆ ನಾನು ಸೇಲ್ ಮಾಡ್ತೀನೋ ಇಲ್ವೋ ಅನ್ನೋ ನಂಬಿಕೆ ಇಲ್ಲ ಅಂತಂದರೆ ಸ್ಟಾರ್ಟಿಂಗ್ ಬೇಕಾ ನೀವು ಹದಿನೈದು ಸಾವಿರದಿಂದ ಬೇಕಾದ್ರೆ ನೀವು ಸ್ಟಾರ್ಟ್ ಮಾಡ್ಬೋದು ಈ ಬಿಸ್ನೆಸ್ನ. ಇದಂತೂ ಖಂಡಿತ ನಾನು ಹೇಳ್ತಿದ್ದೀನಿ, ಹದಿನೈದು ಸಾವಿರದಿಂದನೂ ಸ್ಟಾರ್ಟ್ ಮಾಡ್ಬೋದು. ಹದಿನೈದು ಸಾವಿರಕ್ಕೂ ಸುಮಾರು ಅಂದರೆ ನಮಗೆ ಒಂದು ನಾಲ್ಕೈದು ಥರ ಪ್ಯಾಟರ್ನ್ ಸ್ಯಾರಿ ಸಿಕ್ಕೇ ಸಿಗುತ್ತೆ ನಮಗೆ. ಈ ಡೌಟು ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟು ಓಪನ್ ಅಪ್ ಆಗಿ ಯಾರೂ ನಿಜ ಮಾತಾಡಲ್ಲ, ನಾನು ಮಾತಾಡ್ತಿದ್ದೀನಿ ಯಾಕೆ ಅಂತಂದರೆ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ತುಂಬ ಆಸೆ ಇರುತ್ತಲ್ವ ಸ್ವಂತವಾಗಿ ಏನಾದ್ರು ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ನಮಗಂತೂ ಇನ್ಫಾರ್ಮೇಷನ್ ನಾವು ಕಲೆಕ್ಟ್ ಮಾಡ್ಕೊಳ್ಳೋಷ್ಟರಲ್ಲಿ ಒಂದು ತಿಂಗಳು ಟೈಮ್ ಹಿಡೀತು. ಬಟ್ ಇನ್ನು ಮುಂದೆ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡೋರ್ಗಾದ್ರೂ ಸ್ವಲ್ಪ ಯೂಸ್ ಆಗಲಿ, ಇದನ್ನಾರು ಓಪನ್ ಅಪ್ ಆಗಿ ಹೇಳೋಣ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ ಅಷ್ಟೇ. ನೆಕ್ಸ್ಟು ಸ್ಯಾರೀಸ್ನ ಹೇಗೆ ಪೋಸ್ಟ್ ಮಾಡ ಮಾಡಬೇಕು ಅಂತ ಕೇಳಿದರು. ಸಿಂಪಲ್ ಏನಿಲ್ಲ, ಇವಾಗ ನಿಮ್ಗೊಂದು ಸ್ಯಾರಿ ಬುಕ್ ಆಯಿತು ಅಂತಂದರೆ ವಾಟ್ಸಪ್ ನಂಬರಲ್ಲಿ ಒಂದು ಮೆಸೇಜ್ ಮಾಡೇ ಮಾಡ್ತಿರಲ್ವ, ಅವ್ರದ್ದು ಅಡ್ರೆಸ್ನ ಕಳಿಸ್ಕೊಳ್ಳಿ. ಆ ಕೊರಿಯರ್ದು ಕವರ್ಸ್ ಬರುತ್ತೆ, ನೀವು ಇದನ್ನು ಆನ್ಲೈನಲ್ಲೂ ತೊಗೋಬೋದು, ಆಫ್ಲೈನಲ್ಲೂ ತೊಗೋಬೋದು. ತುಂಬ ಚೆನ್ನಾಗಿರೋ ಕವರ್ಸ್, ಹಂಡ್ರೆಡ್ ಪ್ಯಾಕ್ ಆಫ್ ಹಂಡ್ರೆಡೇ ತೊಗೋಬೇಕಾಗುತ್ತೆ. ಆ ಕವರ್ನ ಕವರ್ಸ್ನ ತೊಗೊಂಡ್ರೆ ಆ ten into sixteen, ten into fourteen ಸಾಕು ಇಷ್ಟು. ಹ್ಞೂ ಟೆನ್ ಇಂಟು ಸಿಕ್ಸ್ಟೀನ್ ತೊಗೊಳ್ಳಿ, ಟೆನ್ ಇಂಟು ಫೋರ್ಟೀನು ಬೇಡ, ಚಿಕ್ಕಾಗುತ್ತೆ ಕವರ್ ಅದು. ಟೆನ್ ಇಂಟು ಫೋರ್ಟೀನ್ ಅಥವಾ ಟೆನ್ ಇಂಟು ಏಯ್ಟೀನ್ ಇಷ್ಟು ಈ ಎರಡು ಇದರಲ್ಲಿ ನೀವು ಕವರ್ಸ್ನ ತರಿಸ್ಕೊಂಡ್ರಿ ಅಂತಂದರೆ ಅದಕ್ಕೆ ಸ್ಯಾರಿನ ಹಾಕಿ ಪ್ಯಾಕ್ ಮಾಡಿಬಿಟ್ಟು ನೆಕ್ಸ್ಟು ಅಲ್ಲಿ ಅಡ್ರೆಸ್ ಬರೀಬೇಕಾಗುತ್ತೆ. ಅಡ್ರೆಸ್ ಏನಂತಂದರೆ ಫಸ್ಟು ನೀವು ಪೋಸ್ಟ್ ಆಫೀಸಲ್ಲಿ ಇದು ಸ್ಯಾರಿನ ಪೋಸ್ಟ್ ಮಾಡೋದು ಅಥವಾ ಡಿ ಟಿ ಡಿ ಸಿ ಕೊರಿಯರಲ್ಲಿ ನೀವು ಸ್ಯಾರಿನ ಕಳಿಸ್ಬೋದು. ಇವೆರಡರಲ್ಲಿ ನಾನು ಎಂತಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಈಗ ನೀವು ಅಡ್ರೆಸ್ ಎಲ್ಲ ಬರೆದಿರ್ತೀರಲ್ಲ, ಫಸ್ಟು ಡಿ ಟಿ ಡಿ ಸಿಗೆ ಹೋಗಿ. ಈ ಥರ ಹಳ್ಳಿಗಳಿಗೆಲ್ಲ D T D C available ಇರಲ್ಲ. ಈ ಥರ ಸಿಟಿಗಳಲ್ಲೇ ಮನೆಗಳಿರ್ತವೆ ನೋಡಿ, ಅಲ್ಲಿ ಮಾತ್ರ D T D C courier available ಇರುತ್ತೆ. ಈ ಹಳ್ಳಿಗಳಿಗೂ ಹೋಗಬೇಕು ಅಂತಂದರೆ ಪೋಸ್ಟ್ ಆಫೀಸ್ ಬೆಸ್ಟ್ ಅಂತ ಹೇಳ್ಬೋದು. ಪೋಸ್ಟ್ ಆಫೀಸ್ ಎಲ್ಲಿಗೆ ಬೇಕಾದರೂ ಕಳಿಸ್ಕೊಡ್ತಾರೆ ಅವರು ಕೊರಿಯರ್ನ. ಮಿನಿಮಮ್ ಅಲ್ಲಿ ಎರಡು ಥರ ಕೊರಿಯರ್ ಇರುತ್ತೆ. ಒಂದು ಕೊರಿಯರ್ ಅಂತಲೇ ಇರುತ್ತೆ, ಇನ್ನೊಂದು ಪೋಸ್ಟ್ ಅಂತ, ಒಂದು ಕೊರಿಯರ್ ಅಂತಲೂ ಇರುತ್ತೆ, ಇಂದು ಸ್ಪೀ ಇನ್ನೊಂದು ಸ್ಪೀಡ್ ಪೋಸ್ಟ್ ಅಂತ ಇರುತ್ತೆ. ಸ್ಪೀಡ್ ಪೋಸ್ಟ್ ಅಂತಂದರೆ ನಮಗೆ ಕೊರಿಯರ್ ಚಾರ್ಜು ಜಾಸ್ತಿ ಬೀಳುತ್ತೆ. ಜಸ್ಟ್ ಬರೀ ಪಾರ್ಸಲ್ ಅಂತ ಪಾರ್ಸಲ್ ಅಂತ ಇತ್ತು ಅಂತಂದರೆ ನಮಗೆ ಕೊರಿಯರ್ ಚಾರ್ಜ್ ಒಂದು ಸ್ವಲ್ಪ ಒಂದು ಹತ್ತು ರೂಪಾಯಿ ಕಮ್ಮಿ ಆಗುತ್ತೆ ಅಷ್ಟೇ. ಆದಷ್ಟು ಪಾರ್ಸಲ್ಗೆ ಕೊಟ್ಟರೆ ಒಳ್ಳೇದು. ಯಾಕೆ ಅಂತಂದರೆ ಏನಿಲ್ಲ, ಒಂದೊಂದು ದಿನ ಹೆಚ್ಚು ಕಮ್ಮಿ ಅಷ್ಟೇ. ಈ ಸ್ಪೀಡ್ ಪೋಸ್ಟ್ಗೂ ಪಾರ್ಸಲ್ಗೂ ಒಂದೊಂದು ದಿನ ಹೆಚ್ಚು ಕಮ್ಮಿ ಅಷ್ಟೇ. ಈ ಸ್ಪೀಡ್ ಪೋಸ್ಟ್ ಇವತ್ತು ಇವತ್ತು ಹೋಗಿ ತಲುಪ್ತು ಅಂತಂದರೆ ಆ ಪಾರ್ಸಲು ನಾಳೆ ಹೋಗಿ ತಲುಪುತ್ತೆ ಅಷ್ಟೇ. ಬಟ್ ಟೆನ್ ಟೆನ್ ರುಪೀಸ್ ವ್ಯತ್ಯಾಸ ಇದ್ದೇ ಇರುತ್ತೆ. ನಾವಲ್ಲಿ ಖಂಡಿತ ಅಲ್ಲಿ ಫ್ರೀ ಶಿಪ್ಪಿಂಗ್ ಅಂತೂ ಇರಲ್ಲ, ನಮಗೆ ಶಿಪ್ಪಿಂಗ್ ಚಾರ್ಜು ನಾವು ಕಟ್ಟಲೇಬೇಕಾಗುತ್ತೆ ನಾವು ಪೋಸ್ಟ್ ಆಫೀಸಲ್ಲಿ. ನಾನು ಡಿ ಟಿ ಡಿ ಸಿಗೆ ಇಲ್ಲಿವರೆಗೂ ಯಾವುದೇ ಥರ ಕೊರಿಯರ್ನ ನಾನು ಮಾಡಿಲ್ಲ. ಬಟ್ ನೆಕ್ಸ್ಟು ನಮಗೆ ಬೇಗ ಒಂದು ಎರಡು ದಿನದಲ್ಲೇ ಹೋಗಬೇಕು ಸ್ಯಾರೀಸ್, ಒಂದು ದಿನದಲ್ಲೇ ಹೋಗಬೇಕು ಸ್ಯಾರೀಸ್ ಅಂತಂದರೆ ಡಿ ಟಿ ಡಿ ಸಿ ಬೇಗ ಕೊರಿಯರ್ನ ಕಳಿಸ್ಕೊಡುತ್ತೆ. ಅವ್ರಿಗೆ ಹೇಳಿದ್ವಿ ಅಂತಂದರೆ ಅವ್ರು ಹೋಗಿ ಆ ಕೊರಿಯರ್ನ ಅಲ್ಲಿಗೆ ತಲುಪಿಸ್ಕೊಡ್ತಾರೆ. ಬಟ್ ಪೋಸ್ಟ್ ಆಫೀಸಲ್ಲಿ ಹೇಗೆ ಅಂತಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕು. ಯಾಕೆ ಅಂತಂದರೆ ಇವಾಗ ತುಂಬ ಸಿಸ್ಟಮ್ ಅಪ್ಡೇಟ್ ಆಗ್ತಿದೆ, ಇನ್ನೂ ಒಂದು ಮಂತ್ ಆಗುತ್ತೆ ಅದೆಲ್ಲ ಕ್ಲಿಯರ್ ಆಗೋಕ್ಕೆ. ವೆಯ್ಟ್ ಮಾಡಿ ನಾವು ಹಾಕಬೇಕಾಗುತ್ತೆ. ಬಟ್ ಖಂಡಿತ ತ್ರೀ ಟು ಫೋರ್ ಡೇಸ್ ಒಳಗಡೆ ಸ್ಯಾರೀಸ್ ಅಂತೂ ಹೋಗೇ ಹೋಗುತ್ತೆ. ಯಾವುದೇ ಊರಿಗಾದರೂ ಸರಿ ಹೋಗೇ ಹೋಗುತ್ತೆ, ಯಾವುದೇ ಹಳ್ಳಿಗಾದ್ರೂ ಸರಿ ಹೋಗೇ ಹೋಗುತ್ತೆ. ಯಾಕೆಂದರೆ ಎಲ್ಲ ಕಡೆ ಪೋಸ್ಟ್ ಆಫೀಸ್ ಇದ್ದೇ ಇರುತ್ತಲ್ವ, ಅದಕ್ಕೋಸ್ಕರ ಫ್ರಮ್ ಅಡ್ರೆಸ್ಸು ಟು ಅಡ್ರೆಸ್ಸು ಬರೆದ್ಬಿಟ್ಟು ನಾವು ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಮಾಡಿ ಅಲ್ಲಿ ಸ್ಟಿಕ್ಕರ್ ಟ್ರ್ಯಾಕಿಂಗ್ I D ಎಲ್ಲ ಅವರೇ ಹಾಕ್ತಾರೆ. ಅದು ಪಾರ್ಸಲ್ ಬೇಕಾ ಇಲ್ಲ ಸ್ಪೀಡ್ ಪೋಸ್ಟ್ ಬೇಕಾ ಅಂತ ಹೇಳಿದ್ರೆ ಅವರೇ ಕೇಳ್ತಾರೆ ನಿಮ್ಮನ್ನ ಯಾವುದು ಅಂತ. ನೀವು ಪಾರ್ಸಲ್ ಅಂದರೆ ಪಾರ್ಸಲ್ಗೆ ಇದು ಮಾಡ್ತಾರೆ, ಸ್ಪೀಡ್ ಪೋಸ್ಟ್ ಅಂದರೆ ಸ್ಪೀಡ್ ಪೋಸ್ಟ್ ಅಂತ ಹಾಕ್ತಾರೆ ಇಲ್ಲಿ ಅಷ್ಟೇ. ಆಮೇಲೆ ಕೊರ ಅದು ವೆಯ್ಟ್ ನೋಡ್ತಾರೆ ಫಸ್ಟು, ಸ್ಯಾರಿ ವೆಯ್ಟ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಯಾವ ಡಿಸ್ಟೆನ್ಸ್ ನೋಡ್ತಾರೆ, ಯಾವ ಊರಿಗೆ ಅಂತ ಅಂದ್ಬಿಟ್ಟು ಅದೆರಡು ಕ್ಯಾಲ್ಕುಲೇಟ್ ಮಾಡಿ ಮಿನಿಮಮ್ ಅಂದರೆ ನಿಮಗೆ ಒಂದು ಅರವತ್ತೆರಡು ರೂಪಾಯಿ ಎಪ್ಪತ್ತು ರೂಪಾಯಿ ಮ್ಯಾಕ್ಸಿಮಮ್ ನಂಗೆ ಇಲ್ಲಿವರೆಗೂ ಬಿದ್ದಿರೋದಷ್ಟೇ, ಎಪ್ಪತ್ತು ರೂಪಾಯಿ ಮ್ಯಾಕ್ಸಿಮಮ್ ಒಂದು ಒಂದು ಸ್ಯಾರಿಗೆ. ಅಂದರೆ ಒಂದೇ ಒಂದು ಸ್ಯಾರಿಗೆ. ಅಂದರೆ ಎರಡು ಸ್ಯಾರಿ ಒಂದು ಒಟ್ಟಿಗೆ ಕೊರಿಯರ್ ಮಾಡ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಅಂದರೆ ವೆಯ್ಟ್ ಜಾಸ್ತಿ ಇರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಅಷ್ಟು ಹಾಕಿ ಕಟ್ಟಿಸ್ಕೊಂಡು ನಮಗೆ ಆ ಟ್ರ್ಯಾಕಿಂಗ್ I D ಕೊಡ್ತಾರೆ. ಆ ಟ್ರ್ಯಾಕಿಂಗ್ I D ನಮ್ಮ ಮೊಬೈಲ್ಗೂ ಮೆಸೇಜ್ ಬರುತ್ತೆ, ನಮ್ಮ ನಂಬರ್ ಇರುತ್ತಲ್ವ, ಅವ್ರಿಗೂ ಕೂಡ ಮೆಸೇಜ್, ಅವ್ರಿಗೆ ಅವ್ರಿಗೆ ಮೆಸೇಜ್ ಹೋಗಲ್ಲ, ನಾವು ಅವ್ರಿಗೆ ಟ್ರ್ಯಾಕಿಂಗ್ I ಡಿನ ಟೈಪ್ ಮಾಡಿ ಆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ಬೇಕು. ಅದು ಟ್ರ್ಯಾಕಿಂಗ್ I D ಹಾಕಿದ್ರೆ ಅವ್ರಿಗೆ ಎಷ್ಟು ದಿನದಲ್ಲಿ ಹೋಗುತ್ತೆ ಅಂತ ಗೊತ್ತಾಗುತ್ತೆ ಅವರಿಗೆ. ಇಷ್ಟೇ ಪೋಸ್ಟದೆಲ್ಲ ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ತುಂಬ ಸಿಂಪಲ್ ಅಷ್ಟೇ. ಓದ್ ಒಂದಿನ ಹೋಗ್ಬಿಟ್ಟು ನಾವು ಪೋಸ್ಟ್ ಆಫೀಸಲ್ಲಿ ಒನ್ ಡೇ ಕಂಪ್ಲೀಟ್ ನಾವಲ್ಲಿ ಕಳಿಬೇಕಾಗುತ್ತೆ ಅಷ್ಟೇ. ಇಲ್ಲಾಂದರೆ ಡಿ ಟಿ ಡಿ ಸಿ ಅಂತಂದರೆ ಸ್ವಲ್ಪ ಬೇಗನೆ ನಮಗೆ ಪಾರ್ಸಲ್ ಹೋಗುತ್ತೆ, ಅಷ್ಟೊಂದೆಲ್ಲ ಟೈಮ್ ವೇಸ್ಟ್ ಆಗಲ್ಲ ನಮಗೆ. ನೆಕ್ಸ್ಟು ಮಾರ್ಜಿನ್ ಯಾವ ಥರ ಇಟ್ಕೋಬೇಕು ಸ್ಯಾರೀಸ್ಗೆ ಅಂತ.
ಇದೇ ಸ್ವಲ್ಪ ಕಷ್ಟ ಹೇಳೋದು, ಯಾಕೆ ಅಂತಂದರೆ ಯಾವಾಗ ಯಾವ ಥರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಫಸ್ಟು ನೀವು ಸ್ಯಾರಿಗೆ ಎಷ್ಟು ಪ್ರೈಸ್ ಕೊಡ್ತೀರಾ? ಇವಾಗ ಒಂದು ಸ್ಯಾರಿ ಒಂದು ಸಾವಿರ ಅಂತ ಇಟ್ಕೊಳ್ಳಿ. ಒಂದು ಒಂದು ಸ್ಯಾರಿಗೆ ಒಂದು ಸಾವಿರ ಕೊಟ್ಟಿದ್ದೀವಿ. ನೆಕ್ಸ್ಟು ನಮಗೆ G S T S G S T ಬಿದ್ದಿರುತ್ತೆ, ಅದೇ ಒಂದು ಎಂಟುನೂರೈವತ್ತು ರೂಪಾಯಿ ಬಿದ್ದಿರುತ್ತೆ. ಅದರಲ್ಲಿ ಒಂದು ಇಪ್ಪತ್ತು ರೂಪಾಯಿಯೋ ಮೂವತ್ತು ರೂಪಾಯಿಗೋ ಸ್ಯಾರಿಗೆ ಹಾಕೋಬೇಕು, ಸಾವಿರದ ಮೂವತ್ತು ರೂಪಾಯಿ. ಸಾವಿರದ ಮೂವತ್ತು. ನೆಕ್ಸ್ಟು ನಿಮಗೆ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಮಾಡಲಿಕ್ಕೆ ಅಂತಲೇ ಒಂದು ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ನಿಮಗೆ ನಿಮಗೆ ಚಾರ್ಜಸ್ ಬೀಳುತ್ತೆ, ಅದನ್ನು ಹಾಕೋಬೇಕು. ಸಾವಿರದ ನೂರು, ಸಾವಿರದ ನೂರು ನೂರತ್ತು ರೂಪಾಯಿ, ಹಾಂ ಸಾವಿರದ ನೂರು ನೂರತ್ತು ರೂಪಾಯಿ ನಿಮಗೆ ಕಂಪ್ಲೀಟ್ ಸ್ಯಾರಿಗೆ ಇನ್ವೆಸ್ಟ್ ಮಾಡಿರೋದು. ನಿಮಗೆ ಲಾಭ ಎಲ್ಲಿಂದ ಸಿಗುತ್ತೆ ಅಲ್ಲಿಂದ? ಅದಕ್ಕೆ ಎಲ್ಲ ಸ್ಯಾರಿಗೂ ನಿಮಗೆ ಎಲ್ಲ ಮೈನಸ್ ಮಾಡಿ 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 ಅಟ್ಲೀಸ್ಟ್ ಜಸ್ಟ್ ನೂರು ರೂಪಾಯಿ ಬರೋ ರೀತಿ ಇದ್ದರೆ ನಿಮಗೆ ಸಾಕು. ಸ್ಟಾರ್ಟಿಂಗಲ್ಲಿ ಅಷ್ಟೇ ಸಾಕು. ಅತಿ ಆಸೆ ಗತಿಗೇಡು ಅಂತ ಹೇಳ್ತಾರೆ ನೋಡಿ, ಆ ಥರ ಸ್ಟಾರ್ಟಿಂಗ್ ಮಾರ್ಜಿನ್ ನಿಮಗೆ ನೂರು ರೂಪಾಯಿ ಸಾಕು. ನನಗೆಲ್ಲ ಹೋಗಿ ನೂರು ರೂಪಾಯಿ ಉಳಿದ್ರೆ ಸಾಕು ಈ ಸ್ಯಾರಿಗೆ. ಇವಾಗ ನನ್ನ ಹತ್ರ ಹದಿನೈದು ಸೀರೆ ಸೇಲ್ ಆಗಿದೆ ಅಂತಂದರೆ ಒಂದು ಸಾವಿರದ ಐನೂರು ರೂಪಾಯಿ ಲಾಭ ಬೇಕು ನನಗಷ್ಟೇ. ಯಾಕೆಂತಂದರೆ ನಾನು ಸ್ಟಾರ್ಟಿಂಗೇನೆ ನಾನು ಮುನ್ನೂರು ಇಟ್ಕೊಳ್ತೀನಿ, ಐನೂರು ಇಟ್ಕೊಳ್ತೀನಿ ಅಂತ ಹೋದ್ವಿ ಅಂತಂದರೆ ನಿಜವಾಗ್ಲೂ ತೋಪೆ ಅದು. ಯಾಕಂದರೆ ಎಲ್ಲರೂ ಇವಾಗ ಸ್ಯಾರಿ ಅಂಗಡಿಗಳು ಅವರು ಅಂಗಡಿಯವರು ಕೂಡ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಹೇಳ್ತಿರೋದು, ಅವರೆಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಸ್ಯಾರೀಸ್ನ ಕೊಡ್ತಿರೋದು ಅವರು. ಅದಕ್ಕೋಸ್ಕರ ಹೇಳ್ತಿರೋದು, ನೀವು ಕೂಡ ಕಮ್ಮಿ ರೇಟಲ್ಲೇ ಕೊಡಬೇಕಾಗುತ್ತೆ. ಜಾಸ್ತಿ ಅಂತಂದರೆ ಯಾರೂ ತೊಗೊಳ್ಳಲ್ಲ ನಿಮ್ಮ ಹತ್ರ. ಆದಷ್ಟು ನೂರು ರೂಪಾಯಿ ಮಾರ್ಜಿನ್ ಮಾರ್ಜಿನ್ ಇಟ್ಕೊಂಡು, ನೂರು ರೂಪಾಯಿ ನಿಮಗೆ ಲಾಭ ಸಿಗೋ ಥರ ಮಾರ್ಜಿನ್ ಇಟ್ಕೊಂಡು ನೀವು ಸ್ಯಾರಿನ ಸೇಲ್ ಮಾಡಿ, ಒಳ್ಳೆ ಲಾಭನ ತೆಗಿಬೋದು ಅದರಿಂದ. ನೆಕ್ಸ್ಟು, ಇವಾಗಿರೋ ಕಾಂಪಿಟೇಷನಲ್ಲಿ ಬಿಸ್ನೆಸ್ ವರ್ಕ್ ಆಗುತ್ತಾ? ಇದು ಎಷ್ಟು ಜನ ಕೇಳೋರೆ ಅಂತಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ಸ್ ಎಲ್ಲ ಓಪನ್ ಮಾಡಿಬಿಟ್ರೆ ಅವ್ರಿಗೆ ಒಬ್ಬೊಬ್ರಿಗೂ ಟೈಪ್ ಮಾಡೋಷ್ಟಕ್ಕೆ ನನಗೆ ಟೂ ಡೇಸ್ ಬೇಕು ಅಂತ ಅನಿಸುತ್ತೆ. ಅಕ್ಕ ನಿಜವಾಗ್ಲೂ ವರ್ಕ್ ಆಗುತ್ತಾ ಅಕ್ಕ, ಅಕ್ಕ ನಿಜವಾಗ್ಲೂ ಸ್ಟಾರ್ಟ್ ಮಾಡ್ಬೋದಾ ಅಂತ. ನಿಜ ಹೇಳಲ್ಲ, ಇವಾಗಂತೂ ತುಂಬಾ ಕಷ್ಟ ಇದೆ. ನೀವು ಇವಳು ಇವಳೇ ಮಾಡಿ ಇವಳೇ ಸ್ಟಾರ್ಟ್ ಮಾಡಿದ್ದಾಳೆ, ಬೇರೆಯವ್ರಿಗೆಲ್ಲ ಮಾಡಬೇಡಿ ಅಂತ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ರಿಯಾಲಿಟಿ ಹೇಳೋದು ನನ್ನ ಒಂದು ಕರ್ತವ್ಯ, ಅದಕ್ಕೋಸ್ಕರ ಹೇಳ್ತಿರೋದು. ಯಾಕೆ ಅಂತಂದ್ರೆ ಈಗ ನೀವೇನಾದ್ರು ಹೊಸ್ದಾಗಿ ಇನ್ಸ್ಟಾಗ್ರಾಮ್ ಅಕೌಂಟ್ನ ಸ್ಟಾರ್ಟ್ ಮಾಡಿ ನಾನು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ತುಂಬಾ ಕಾಂಪಿಟೇಷನ್ ಇದೆ ಮಾತ್ರ. ಸ್ಟಾರ್ಟಿಂಗಲ್ಲಿ ದೇವರಾಣೆ ಒಂದು ಸೀರೆ ಕೂಡ ಸೇಲ್ ಆಗಲ್ಲ, ನಾನೇ ಬರ್ಕೊಡ್ತೀನಿ ಬೇಕಾದ್ರೆ, ಒಂದು ಸೀರೆ ಕೂಡ ಸೇಲ್ ಆಗಲ್ಲ. ತುಂಬ ವೆಯ್ಟ್ ಮಾಡಬೇಕು, ತುಂಬ ಸಮಾಧಾನವಾಗಿರ್ಬೇಕಷ್ಟೇ. ನಿಮಗೆ ನನಗೆ ಆನ್ಲೈನಲ್ಲಿ ಹೋಗಲಿಲ್ಲ ಅಂತಂದ್ರೆ ನಾನು ಆಫ್ಲೈನಲ್ಲಿ ಸ್ಯಾರಿನ ನಾನು ಸೇಲ್ ಮಾಡೇ ಮಾಡ್ತೀನಿ ಅಂದರೆ ಮಾತ್ರ ಇನ್ವೆಸ್ಟ್ ಮಾಡಿ. ಯಾಕೆ ಅಂತಂದರೆ ಈಗ ಮನೆಗೆ ಬಂದು ನೋಡಿ ತೊಗೊಳ್ಳೋರು ತುಂಬ ಜನ ಇರ್ತಾರೆ ಅಲ್ಲ, ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲೀಸ್ ಇರ್ಬೋದು, ನೇಬರ್ಸ್ ಇರ್ಬೋದು, ಅವರೆಲ್ಲ ಬಂದು ಮನೇಲಿ ನೋಡಿ ತೊಗೊಳ್ತಾರೆ ನೋಡಿ. ಆ ಥರ ಇದ್ದರೆ ಮಾತ್ರ ಇನ್ವೆಸ್ಟ್ ಮಾಡಿ. ಇಲ್ಲ ನಾನು ಕಂಪ್ಲೀಟ್ ನಾನು ಆನ್ಲೈನಲ್ಲೇ ನಾನು ಮಾಡ್ತೀನಿ ಅನ್ನೋದಾದರೆ ಖಂಡಿತ ಸ್ವಲ್ಪ ಯೋಚನೆ ಮಾಡಿ ವರ್ಕ್ ಆಗುತ್ತಾ, ಹೇಗೆ ವೀಡಿಯೋಸ್ ಮಾಡಬೇಕು. ನಾವು ಒಂದು ಸ್ಯಾರಿ ಬಿಸ್ನೆಸ್ ಅಕೌಂಟ್ನ ಕ್ರಿಯೇಟ್ ಮಾಡ್ತೀವಿ ಅಂತಂದರೆ ನಾವೇ ಕಂಟೆಂಟ್ ಕ್ರಿಯೇಟರ್ಸ್ ಆಗ್ತೀವಿ, ನಾವೇ ವೀಡಿಯೋಗ್ರಾಫರ್ಸ್ ಆಗ್ತೀವಿ, ನಾವೇ ಎಡಿಟರ್ಸ್ ಆಗ್ತೀವಿ. ತುಂಬ ಟೈಮ್ ಹಿಡಿಯುತ್ತೆ ಎಲ್ಲದೂ ಅಷ್ಟೇ. ಸುಮ್ಮ ಸುಮ್ಮನೆ ನಾವೇನೋ ವೀಡಿಯೋ ಮಾಡಿ ಹಾಕಿದ ತಕ್ಷಣ ಒಂದು ನೂರು ಇನ್ನೂರು ಮುನ್ನೂರು ವ್ಯೂಸ್ ಬಂತು, ಅದರಲ್ಲಿ ಯಾರೋ ಒಬ್ಬರು ತೊಗೊಬಿಡ್ತಾರೆ, ಅದೆಲ್ಲ ಸುಳ್ಳು, ಯಾರೂ ನೋಡಿರಲ್ಲ ಅದನ್ನು ನೀಟಾಗಿ ನಮ್ಮ ವೀಡಿಯೋಸ್ನ.
ಆದಷ್ಟು ಪೇಷನ್ಸ್ ಇರಬೇಕು. ಪೇಷನ್ಸಿಂದ ನಾವು ಸ್ಯಾರಿ ವಿಡಿಯೋಸ್ನ ಮಾಡಿ ಹಾಕ್ತೀನಿ, ನಾನು ಅದರಿಂದ ನಾನು ಏನೋ ಒಂದು ತೊಗೊಳ್ತೀನಿ ಅನ್ನೋದಾದರೆ ಮಾತ್ರ ನೀವು ಈ ಬಿಸ್ನೆಸ್ಗೆ ಕೈ ಹಾಕಿ, ಇಲ್ಲ ಅಂತಂದರೆ ಆರಾಮಾಗಿ ಮನೇಲಿ ಇದ್ಬಿಡಿ. ಇದಂತೂ ನಿಜ ನಾನು ಹೇಳೋದು. ಯಾಕೆ ಅಂತಂದರೆ ಈ ಸಲ ನನಗೆ ಅಷ್ಟು ಬೇಜಾರಾಗ್ಬಿಟ್ಟಿದೆ, ಹಾಕಿರೋ ಅಮೌಂಟಿಗೆ ನನಗೆ ಒಂದು ರೂಪಾಯಿ ಇನ್ನೂ ನನಗೇನು ಸಿಕ್ಕಿಲ್ಲ ನನಗೆ. ಅದಕ್ಕೋಸ್ಕರ ಇವತ್ತಿನ ದಿನ ನಾನು ಈ ವಿಡಿಯೋ ಮಾಡಿ ಹಾಕ್ತಿರೋದು. ಯಾಕಂದರೆ ಎಷ್ಟೊಂದು ಜನ ಸುಮ್ಮನೆ ಮೇಲೆ ನಾನು ಹೇಳಿದೆ ಅಂತ ಮಾಡಿಬಿಟ್ಟು ಅಕ್ಕ ಬಿಸ್ನೆಸ್ ಸೇಲ್ ಆಗ್ತಿಲ್ಲ ಹಂಗೆ ಹಿಂಗೆ ಅಂತಂದ್ಬಿಟ್ರೆ ನನಗೆ ಬೇಜಾರಾಗ್ಬಿಡುತ್ತೆ ಅಲ್ವಾ. ಏನು ರಿಯಾಲಿಟಿ ನಡೀತಿದೆ ಇವಾಗ. ಅವಾಗೆಲ್ಲ ಈಗ ಇವು ಇನ್ಸ್ಟಾಗ್ರಾಮಲ್ಲಿ ಒಂದು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಒಂದು ಲಕ್ಷ ಫಾಲೋವರ್ಸ್ ಇರ್ತಾರಲ್ಲ, ಅವ್ರಿಗೆಲ್ಲ ಖಂಡಿತ ತುಂಬ ಚೆನ್ನಾಗಿ ಬಿಸ್ನೆಸ್ ಆಗ್ತಿದೆ. ಬಟ್ ನಮ್ಮಂಥವ್ರಿಗೆ ಇವಾಗ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಇರೋರಿಗೆಲ್ಲ ತುಂಬ ಬಿಸ್ನೆಸ್ ಕಮ್ಮಿ ನಡೀತಿದೆ. ಯಾರು ಒಬ್ಬರು ಆರ್ಡರ್ ಮಾಡ್ಕೊಂಡ್ರು ನಮಗೆ ಏನೋ ಒಂಥರ ಖುಷಿ ಆಗೋ ಥರ ಫೀಲ್ ಆಗ್ತಿರುತ್ತೆ. ಅದಕ್ಕೋಸ್ಕರ ಆದಷ್ಟು ನೋಡಿ ಕೈ ಹಾಕಿ ಮಾಡಬೇಡಿ ಅಂತಲೇ ಹೇಳಲ್ಲ, ಮಾಡಿ ಅಂತಲೂ ಹೇಳಲ್ಲ. ನಿಮ್ಮ ಕೇಪಬಿಲಿಟಿ ಯಾವ ರೀತಿ ಇದೆ ಆ ರೀತಿ ನಿಮ್ಮ ನಿಮಗೆ ಬಿಟ್ಟಿದ್ದು ಅದು. ಹೇಳೋದೆಲ್ಲ ಹೇಳ್ತಾ ಇದ್ದೀವಿ ನಾವು, ಅದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ಒಬ್ಬೊಬ್ಬರ ಅದೃಷ್ಟ ಹೇಳೋಕ್ಕೂ ಆಗಲ್ಲ ಅಲ್ವಾ, ಒಬ್ಬೊಬ್ಬರಿಗೆ ಬಿಸ್ನೆಸ್ ಚೆನ್ನಾಗೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಚೆನ್ನಾಗಾದರೆ ತುಂಬ ಖುಷಿ, ಚೆನ್ನಾಗಾಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರಲ್ವ, ಇದಾಗಲಿಲ್ಲ ಅಂದರೆ ಇನ್ನೂ ಬಿಸ್ನೆಸ್ ಟ್ರೈ ಮಾಡೋದಷ್ಟೇ, ಅದಕ್ಕೆ ಯಾಕೆ ಯೋಚನೆ ಮಾಡಬೇಕು. ಸ್ವಲ್ಪ ಅಮೌಂಟು ನಮಗೆ ವೇಸ್ಟ್ ಆಗ್ಬೋದು, ಬಟ್ ಏನೂ ಮಾಡೋಕ್ಕಾಗಲ್ಲ. ಲಾಸ್ ಆಗದೆ ನಾವು ಯಾವುದನ್ನು ಪ್ರಾಫಿಟ್ ಮಾಡ್ಕೊಳ್ಳೋಕ್ಕಂತೂ ಖಂಡಿತ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇವಾಗಿರೋ ಕಾಂಪಿಟೇಷನಲ್ಲಿ ಇದಾಯ್ತಲ್ವ. ನೆಕ್ಸ್ಟು ದೊಡ್ಡ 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 ಬಿಸ್ನೆಸ್ ಮಾಡೋರು ಯಾರೂ ಹೆಲ್ಪ್ ಮಾಡಲ್ಲ, ನೀವು ಮಾತ್ರ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತೀರಾ ಅಂತ ಏನೋ ಸಮಥಿಂಗ್ ಒಂದು ಮೆಸೇಜ್ ಹಾಕಿದ್ರು. ಅದು ಖಂಡಿತ ಸ್ವಲ್ಪ ನಾನು ಆವಾಗಲೇ ಹೇಳಿಲ್ವ ಅವರಿಗೆಲ್ಲ, ಅವರೆಲ್ಲ ಅವ್ರದ್ದೇ ಆದಂಥ ಬ್ಯುಸಿ ಶೆಡ್ಯೂಲ್ಸಲ್ಲಿ ಇರ್ತಾರೆ, ಅವರಿಗೆಲ್ಲ ಮೆಸೇಜ್ಗೆಲ್ಲ ರಿಪ್ಲೈ ಮಾಡೋಷ್ಟು ಬ್ಯುಸಿ ಇರಲ್ಲ. ಅವ್ರ ಫ್ಯಾಮಿಲಿಗೆ ಅವರು ಟೈಮ್ ಕೊಡೋಕ್ಕಾಗ್ತಿರಲ್ಲ ಗೊತ್ತಾ, ಅಷ್ಟು ಬ್ಯುಸಿ ಇರ್ತಾರೆ ಅವರು. ಅಂಥದ್ರಲ್ಲಿ ಅವರು ನಾವು ಕೇಳ್ತಿರೋ ಈಗ ನಾನು ಒಬ್ಬಳೇ ಕೇಳಿದ್ರೆ ಏನೋ ಒಂಥರ, ಅವ್ರಿಗೆ ಈ ಥರದ ದಿನದಲ್ಲೇ ಒಂದು ನೂರು ಮೆಸೇಜ್ ಬರುತ್ತೆ. ನೂರು ಮೆಸೇಜ್ಗೂ ಯಾರು ರಿಪ್ಲೈ ಮಾಡೋಕ್ಕಾಗುತ್ತಾ? ನಿಮಗೆ ಯಾರು ನೂರು ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡ್ತಾರೆ? ಇಲ್ಲ ಅಲ್ವಾ, ಖಂಡಿತ ಆಗಲ್ಲ ಅದು. ನನಗೇನೋ ಕಮ್ಮಿ ಫಾಲೋವರ್ಸ್ ಇದ್ದಾರೆ, ನನಗೆ ನಾನು ಸ್ವಲ್ಪ ಫ್ರೀಯಾಗಿರ್ತೀನಿ, ಅದಕ್ಕೋಸ್ಕರ ಒಬ್ಬೊಬ್ರಿಗೂ ನಾನು ಮೆಸೇಜ್ ಮಾಡ್ತೀನಿ. ಎಲ್ಲರೂ ಹಿಂಗೆ ಮಾಡ್ತಾರೆ ಅಂತಲ್ಲ, ಹಂಗಂತ ನೀವು ಯಾರೂ ಹೆಲ್ಪ್ ಕೇಳೋಕ್ಕೂ ಹೋಗ್ಬೇಡಿ, ಯಾರೂ ಹೆಲ್ಪ್ ಮಾಡಲ್ಲ. ಅವಾಗ ನಿಮಗೆ ಹರ್ಟ್ ಆಗೋದು ಅದು. ಯಾಕಂದರೆ ಬೇರೆಯವ್ರ ಜಾಗದಲ್ಲಿ ನಿಂತ್ಕೊಂಡು ನಾವೇನೋ ನೋಡೋಕ್ಕಾಗಲ್ಲ ಅಲ್ವಾ, ಅಯ್ಯೋ ಇವ್ರಿಗೆ ಹಾಗೆ ಹಿಂಗೆ ಅಂತ ನೀವು ನೀವೇ ಅಸ್ಯೂಮ್ ಮಾಡ್ಕೊಳ್ಳೋದುಂಟು. ಅದಕ್ಕೋಸ್ಕರ ಯಾರನ್ನೂ ಹೆಲ್ಪ್ ಕೇಳಬೇಡಿ, ಯಾರೂ ಹೆಲ್ಪ್ ಮಾಡಲ್ಲ ನಿಮಗೆ. ಇದೆಲ್ಲ ಇನ್ಫಾರ್ಮೇಷನ್ ಆದಷ್ಟು ಇಷ್ಟೇ. ಸ್ಯಾರಿ ಇನ್ಫಾರ್ಮೇಷನ್ ಏನು ಅಂತಂದರೆ ಮಾರ್ಜಿನ್ ಎಷ್ಟು ಇಟ್ಕೋಬೇಕು, ಸ್ಯಾರಿ ಬಿಸ್ನೆಸ್ಗೆ ಫಸ್ಟ್ ಎಷ್ಟು ಇನ್ವೆಸ್ಟ್ ಮಾಡಬೇಕು, ಎಲ್ಲಿಂದ ತರಿಸ್ತೀರಾ, ಹೇಗೆ ಪೋಸ್ಟ್ ಮಾಡ್ತೀರಾ, ಪೋಸ್ಟ್ ಆಫೀಸಲ್ಲಿ ಯಾವ ಥರ ನಾವು ಪೋಸ್ಟ್ ಮಾಡಬೇಕು. ಮತ್ತು ಇನ್ನೊಂದು ಏನು ಅಂತಂದರೆ ರಿಟರ್ನ್ ಬರೋ ಚಾನ್ಸಸ್ ಕೂಡ ಇರುತ್ತೆ ನಮಗೆ. ಹೇಗೆ ಅಂತಂದರೆ ಇವಾಗ ನೀವು ಪೋಸ್ಟ್ ಮಾಡಿ ಕಳಿಸ್ತೀರಲ್ವ ಸ್ಯಾರಿನ, ಅಕಸ್ಮಾತ್ ಅವ್ರು ಏನಾರು ಆ ಕಾಲ್ನ ರಿಸೀವ್ ಮಾಡಲಿಲ್ಲ ಅಂತಂದರೆ ಆ ಪೋಸ್ಟು ನಮಗೆ ವಾಪಿ ವಾಪಸ್ ಬರುತ್ತೆ. ಆವಾಗಲೇ ನೀವು ಪೇ, ಅದಕ್ಕೋಸ್ಕರ ಎಲ್ಲರೂ ಆನ್ಲೈನ್ ಪೇಮೆಂಟ್ ಅಂತ ಹೇಳೋದು. ನೀವು ಆನ್ಲೈನ್ ಪೇಮೆಂಟ್ ಮಾಡಿಸ್ಕೊಂಡಿರ್ತೀರಲ್ಲ, ಅದರಲ್ಲಿ ನಿಮ್ಮದು ಕೊರಿಯರ್ ಚಾರ್ಜು ನಿಮ್ಮದು ಪೋಸ್ಟ್ ಆಫೀಸಲ್ಲಿ ಕಟ್ಟಿರ್ತೀರಲ್ಲ, ಆ ಚಾರ್ಜ್ ನಿಮಗೆ ರಿಟರ್ನ್ ಆಗಲ್ಲ. ಅವರು ತೊಗೊಂಡೋಗಿ ತೊಗೊಬಂದಿರ್ತಾರಲ್ಲ, ಅವ್ರಿಗೆ ಅದು ಹೊರ್ಟೋಗ್ಬಿಟ್ಟಿರುತ್ತೆ. ಆ ಕೊರಿಯರ್ ಚಾರ್ಜ್ ಏನಿರುತ್ತೆ ಅದನ್ನು ಮಾತ್ರ ಇಟ್ಕೊಂಡು ನೀವು ಮಿಕ್ಕಿದ್ದನ್ನ ಪೋಸ್ಟ್ ಮಾಡ್ಬೋದು. ಬೇಕಾದರೆ ಆ ಟ್ರ್ಯಾಕಿಂಗ್ ಇದ್ರ ಮೇಲೆ ಅಂಟಿಸಿರ್ತಾರಲ್ಲ, ಅದ್ರ ಮೇಲೆ ಕೊರಿಯರ್ ಚಾರ್ಜ್ ಕೂಡ ಇರುತ್ತೆ. ಅವ್ರಿಗೆ ನೀವು ಹೇಳ್ಬೋದು, ಫೋಟೋಸ್ ತೆಗ್ದು ಕಳಿಸಿದ್ರೆ ಸಾಕು, ನೋಡಿ ಇಷ್ಟು ಕೊರಿಯರ್ ಚಾರ್ಜ್ ಬಿದ್ದಿದೆ, ಇಷ್ಟನ್ನು ಇಟ್ಕೊಂಡು ನಾನು ನಿಮ್ಮ ಅಮೌಂಟ್ಸ್ನ ಅಮೌಂಟ್ನ ನಾನು ಮತ್ತೆ ರಿಟರ್ನ್ ಕಳಿಸ್ತೀನಿ, ಇಲ್ಲಾಂತಂದರೆ ಮತ್ತೆ ನಮಗೆ ಆ ಸ್ಯಾರಿನ ಕಳಿಸ್ಕೊಡಿ ಅಂತಂದರೆ ನಾನು ಮತ್ತೆ ಇನ್ನೊಂದ್ಸಲ ಪೋಸ್ಟ್ ಮಾಡಿ ಕಳಿಸ್ತೀನಿ ಅಂತಲೂ ಕೂಡ ನೀವು ಹೇಳ್ಬೋದು. ಆದಷ್ಟು ಸ್ವಲ್ಪ ಅವ್ರಿಗೆ ಹೇಳ್ಬಿಡಿ, ಈ ಒಂದು ಎರಡು ಮೂರು ದಿನದಲ್ಲಿ ಬರುತ್ತೆ, ನೀವು ಅವೈಲೇಬಲ್ ಇರಿ ಅಂತ ಹೇಳ್ಬಿಟ್ರೆ ತುಂಬ ಒಳ್ಳೆಯದು. ರಿಟರ್ನ್ ಬಂದಷ್ಟು ಅವ್ರಿಗೆ ಲಾಸ್, ನಮಗೇನು ಲಾಸ್ ಇಲ್ಲ, ಅವ್ರಿಗೆ ಲಾಸ್ ಆಗುತ್ತೆ ಅಷ್ಟೇ. ಸದ್ಯಕ್ಕೆ ಇಷ್ಟು ಇನ್ಫಾರ್ಮೇಷನ್ ಸಾಕು ಅಂತ ಅನ್ಕೊಳ್ತೀನಿ. ಬಿಸ್ನೆಸ್ ಯಾರ್ಯಾರು ಸ್ಟಾರ್ಟ್ ಮಾಡ್ತಿದ್ದೀರಾ ಅವರೆಲ್ರಿಗೂ ಆಲ್ the best. ಸ್ವಲ್ಪ ಚೆನ್ನಾಗಿರೋ ಇನ್ಫಾರ್ಮೇಷನ್ನೇ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ ನಾನು. ಇನ್ನೇನಾದ್ರೆ ನಿಮಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್, ಎಕ್ಸ್ಟ್ರಾ ಡೌಟ್ ಎಲ್ಲ ಇತ್ತು ಅಂತಂದರೆ ಖಂಡಿತ ಯೂಟ್ಯೂಬಲ್ಲಿ ಬೇಡ, ಇನ್ಸ್ಟಾಗ್ರಾಮ್ I ಡಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ಬಂದು ನೀವು ಮೆಸೇಜ್ ಮಾಡ್ಬೋದು. ಅಲ್ಲೂ ಹೋಗಿ ನನ್ನ ಫಾಲೋ ಮಾಡ್ಕೊಳ್ಳಿ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.